ನಮಸ್ಕಾರ ಗೆಳೆಯರೇ. ಚಿಂತನಶೀಲ ವ್ಯಕ್ತಿ ದೇಶದ ಬಗ್ಗೆ ವಿಚಾರಿಸೋದಿಲ್ಲ, ತನ್ನ ಬಗ್ಗೆ ವಿಚಾರಿಸಿಕೊಳ್ಳಬೇಕು ಮೊದಲು. ನಾನು ಏನು ಮಾಡಿದೆ, ಏನು ಮಾಡಲಿಕ್ಕೆ ಸಾಧ್ಯ, ನನ್ನ ಕೈಯಿಂದ ಯಾವುದು ಸಾಧ್ಯ, ಯಾವುದು ಅಸಾಧ್ಯ, ಯಾವುದನ್ನು ಆರಿಸಿಕೊಳ್ಬೇಕು ಜೀವನದಲ್ಲಿ, ಅದನ್ನು ಪ್ರಗತಿಯತ್ತ ಹೇಗೆ ಕೊಂಡೊಯ್ಯಬೇಕು. ಬೋಧನೆ ಮಾಡುವುದು ಸುಲಭ, ಜೀವನದಲ್ಲಿ ಅದನ್ನು ಅಳವಡಿಸಿಕೊಳ್ಳುವುದು ತುಂಬ ಕಷ್ಟ. ಆ ಮನಸ್ಸು ಕೆಲವರಿಗೆ ಮಾತ್ರ ಇರುತ್ತೆ. ಎಷ್ಟು ಜೀವನವನ್ನು ಹಂಚಿಕೊಂಡು ಬಾಳುತ್ತೀರೋ, ಎಷ್ಟು ನಿಮ್ಮನ್ನು ನೀವು ನಂಬಿ ಜೀವನವನ್ನು ಮುನ್ನಡೆಸುತ್ತೀರೋ, ಅಷ್ಟೇ ವೇಗವಾಗಿ ನೀವು ಬೆಳೆಯುತ್ತೀರಿ. ನೀವು ಬೆಳೆದರೆ ಮಾತ್ರ ಇನ್ನೊಬ್ಬರನ್ನು ಬೆಳೆಸಲು ಸಾಧ್ಯ. ನೀನು ಯಾರಿಗಾದರೂ ಏನನ್ನಾದರೂ ಹೇಳಬೇಕೆಂದರೆ ಮೊದಲು ನಿನ್ನಲ್ಲಿ ಆ ಅರ್ಹತೆ ಇರಬೇಕು. ನಿನ್ನಲ್ಲಿ ಆ ಅರ್ಹತೆ ಇದ್ದಾಗ ಮಾತ್ರ ಅದು ಬೇರೆಯವರ ಕಿವಿಗೆ ನಾಟುತ್ತೆ. ಕೇಳಿಸಿಕೊಳ್ಳುವ ಹೃದಯ, ಕೇಳಿಸಿಕೊಳ್ಳುವ ಕಿವಿ ನಮ್ಮದಾದಾಗ ಹೇಳಿದವರ ಮಾತಿಗೆ ಮೌಲ್ಯ ಬರುತ್ತದೆ. ಮೌಲ್ಯಾಧಾರಿತ ಜೀವನ ಮಾಡಿದರೆ ನನ್ನ ಫ್ಯಾಮಿಲಿ ನನ್ನನ್ನು ನಂಬ್ತಾರೆ. ನನ್ನ ಫ್ಯಾಮಿಲಿ ನನ್ನನ್ನು ನಂಬಿದರೆ ಊರಿನ ಜನ ನಂಬ್ತಾರೆ. ಓಹೋ, ಪರವಾಗಿಲ್ಲ, ಒಳ್ಳೆಯ ಜೀವನ ಮಾಡ್ತಾ ಇದ್ದಾನೆ ಅಂತಕ್ಕಂಥ ಒಂದು 4 ಜನರ ಬಾಯಲ್ಲಿ ಅನಿಸ್ಕೊಂಡ್ರೆ ಸಾಕು, ನಮ್ಮ ಜೀವನ ಸಾರ್ಥಕ. ಮಂಡಗೈಲೆ ಮಳ ಹಾಕಿದರೆ ಅದು ಮಳ ಆಗೋದಿಲ್ಲ. Because ನನ್ನಲ್ಲಿ ಏನಿದೆ ಅದನ್ನು ಇನ್ನೊಬ್ಬರಿಗೆ ಕೊಟ್ಟು ಅದರಿಂದ ಅವರನ್ನು ಬೆಳೆಸಿದಾಗ ಅದರಲ್ಲಿ ಸಿಗ್ತಕ್ಕಂಥ ಸ್ವರ್ಗ ಸುಖ ಕೋಟಿ ಕೋಟಿ ದುಡ್ಡಿದ್ರೂ ಸಿಗೋದಿಲ್ಲ. ಕೊಟ್ಟು ನೋಡಿ, ಆ ಕೊಟ್ಟು ನೋಡ್ತಕ್ಕಂಥ ಸುಖ ಬೇರೆ ಯಾವುದರಲ್ಲೂ ಸಿಗೋದಿಲ್ಲ. ಅದು ನಿಮ್ಮ ಫ್ಯಾಮಿಲಿಗಾಗಿರ್ಬೋದು, ನಿಮ್ಮ ಊರಿನವರಿಗಾಗಿರ್ಬೋದು, ನಿಮ್ಮ ಕುಟುಂಬದ ನಿಮ್ಮ ನಂಬಿದವರಾಗಿರ್ಬೋದು, ಅಥವಾ ನಿಮ್ಮ ಸ್ನೇಹಿತರಾಗಿರ್ಬೋದು. ಪ್ರತಿಯೊಬ್ಬರಿಗೂ ನೀಡಿ ನೋಡಿ, ಆ ಜಗದೊಡೆಯ ನಿಮ್ಮನ್ನು ನೋಡುತ್ತಾನೆ. ಆ ಜಗದೊಡೆಯನ ಆಶೀರ್ವಾದ ನಿಮ್ಮ ಮೇಲೆ ಸಿಕ್ಕೇ ಸಿಗುತ್ತೆ. ಜಗದ್ಗುರು ಹೊನ್ನಾಳಿ ಹಿರೇಕಲ್ಮಠದ ಶಾಬ್ರ ಚಂದ್ರಶೇಖರ್ ಶಿವಾಚಾರ್ಯ ಒಡೆಯರವರು ಏನು ಹೇಳಿದ್ರೋ ಅದು ನನ್ನ ಜೀವನದಲ್ಲಿ 100% ನಡೆದಿದೆ. ಅವರು ಏನು ಆಶೀರ್ವಾದ ಮಾಡಿದ್ರೋ ಅದು 100% ನನ್ನ ಆಸೆಗೆ ತಂಪು ನೀರನ್ನು ಎರೆದಿದೆ. ಅವರ ಆಶೀರ್ವಾದದ ಫಲದಿಂದಲೇ ನಾನು step by step, step by step, step by step ನನ್ನ ಕಣ್ಣಿನ ಗಾತ್ರಕ್ಕೆ ಮಾತ್ರ ನಾನು ಬೆಳೆದಿದ್ದೇನೆ. ನನಗೆ ಮೇಲೆ ನೋಡ್ತಕ್ಕಂಥ ಅವಕಾಶ ಬೇಡ. ಅವ್ರು ಹಾಗಾಗಬೇಕು, ಇವ್ರು ಹಾಗಾಗಬೇಕು ಅನ್ನೋ ಬೇಡ. ನಾನು ಚೆನ್ನಾಗಿರಬೇಕು. ನನಗೆ ಇತಿಮಿತಿ ಇದೆ. ನನ್ನ ಇತಿಮಿತಿಯಲ್ಲಿ ನಾನು ಆ ಕೆಲಸ ಮಾಡ್ಕೊಂಡು ಹೋದರೆ ಸಾಕು. ಕಲ್ಪನೆಯ ಜೊತೆಗೂಡಿ ಕೆಲಸ ಮಾಡಬಾರ್ದು. ಮನಸ್ಸಿನ ಅಂತರಾಳದಿಂದ ನಿನಗೇನು ಬೇಕು, ನಿನಗೆಷ್ಟು ಬೇಕು, ನಿನ್ನ ಜೀವನಕ್ಕೆ ಏನು ಬೇಕು, ಅದನ್ನು ನೀನು ಯೋಚಿಸಿ, ನೀನು ನಿರ್ಧಾರ ತಗೊಂಡು ಆ ಗುರಿಯೆಡೆಗೆ ಸಾಗಬೇಕು. ಆವಾಗ ಮಾತ್ರ ನಿನ್ನ ಜೀವನ ಸರಿದಾರಿಯಲ್ಲಿ ಹೋಗುತ್ತೆ <laughs> ಅಲ್ವಾ? ಯಾವ ರೀತಿಯಿಂದ ಹೇಳಿದರೂ ನಾನು ಮಾಡ್ತಕ್ಕಂಥ ಮೋಟಿವೇಶ್ನಲ್ ಸ್ಪೀಚ್ಗಳು ಸಹಿತ ನಾಲ್ಕು ಜನರಿಗೆ ಉಪಯೋಗ ಆಗಬೇಕು, ನನ್ನ ಮಾತನ್ನು ಕೆಲವರಾದರೂ ಕೇಳಬೇಕು ಅನ್ನೋ ಮನೋಧರ್ಮ ನನ್ನದು ಅಷ್ಟೇ. ನಾನೇನು ಉನ್ನತವಾದದ್ದನ್ನು ಸಾಧಿಸಿಬಿಟ್ಟಿದ್ದೇನೆ, ಅಭ್ಯುದಯದ ಬೆಟ್ಟದ ಮೇಲೆ ಕೂತ್ಕೊಂಡು ಪಲ್ಲಂಗದಲ್ಲಿ ಮೆರೆಸ್ಕೊಳ್ತಕ್ಕಂಥ ಆಸೆ ಇಲ್ಲ ನನಗೆ. ಯಾವ ಅಧಿಕಾರದ ಆಸೆಯೂ ಇಲ್ಲ ನನಗೆ. ನಮ್ಮ ತಂದೆಯವರು ನಾನು LLB ಮಾಡಿದಾಗ.